ತಂಗಿ ಬಾ ಬಾ ಬಾ.
ಬಾವಾ, ನೀ ಅಂತ ತಂಗಿನ ಕರೆಯುದ ದೇವಿ ಮಹಾತ್ಮೆ ಮಹಿಷಾಸುರನ್ ಕರೆಯುದ?
ಅದು ಬರ್ತಾಳೆ ಈಗ.
ಬಂದಾಳೋ ಬಂದಾಳೋ ಲಿಂಗನ ಸಿಂಗಾರಿ, ಬಂದಾಳೋ ಬಂದಾಳೋ ಲಿಂಗನ ಸಿಂಗಾರಿ, ಬಂದಾಳೋ ಬಂದಾಳೋ ಚಂದಿರ ಚಕೋರಿ, ತಂದಾಳೋ
ಮತ್ತೆ ಅವಳು ಹಾಗೆ ಬರುವುದು ಅಂದ್ರೆ ಇವಳದಂತ ಹೋಳಿ ಕುಣಿತ ಉಂಟೆ.
ಅಣ್ಣ, ಗಂಜಿ ಊಟ ಮಾಡ್ತೀಯ? ಗಂಜಿ ಊಟ ಆಯ್ತಾ?
ಹೌದು
ಊಟ ಮಾಡ್ತೀಯ?
ಹೌದು.
ಇದನ್ನ ಹುಡುಗ ಯಾಕೆ ಆಯ್ತಂತೆ?
ಅಯ್ಯೋ ಮರ್ಯಾದೆ ಪ್ರಶ್ನೆ ಬರೈತಿ. ಎಷ್ಟು ಹುಡುಗರು ಬಂದ್ರು ನಿನ್ನ ಒಪ್ಪುದಿಲ್ಲ. ಇವನೇ ಹಾಗೂ ಮಾಡು ಒಪ್ಪಾಯ ಒತ್ತಾಯ ಮಾಡು ಒಪ್ತಾ ಇದ್ದೇನೆ. ನೀನು ಈ ರೀತಿ ಹೇಳಿದ್ರೆ ಆಯ್ತಾ ಸಾಯೋದು. ಓ, ಇವಳಿಗೆ ಈ ಒಂದು ಕಿವಿ ಕೇಳುವುದಿಲ್ಲ.
ಬಾವಾ ಬಾವಾ, ನಾ ಇಲ್ಲೇ ನಿಮ್ಮನೆ ಹೂವಿನ ತೋಟ ನೋಡ್ತಾ ಇರ್ತೆ.
ಎಂತ ನೋಡ್ತಾ ಇರು? ಪುಣ್ಯ ಹೊತ್ತಿಗಿತ್ತಿ, ನಿನಗಾಗಿ ಒಂದು ಹುಡುಗನ ಒತ್ತಾಯ ಮಾಡಿ ಕರ್ಕೊಂಡು ಬಂದಿದ್ದೇನೆ, ಗೊತ್ತಾಯ್ತಾ? ಏನೋ ಮರ್ಯಾದೆ ತೆಗಿಬೇಡ. ಇವತ್ತು ಹಾಗೆ ಹೀಗೆ ಹೇಳ್ದಾಗೆಲ್ಲ ಏನೇನು ಹೇಳ್ತಾ ಇರಬೇಡ. ಹಾ ಹಾ.
ಎಂತಂದೆ? ಎಂತ ಎಂತ
ಎಂತ ಕೇಳಲೇ ಇಲ್ಲ ನಿನ್ಗೆ? ಇದಕ್ಕೆ ಇದು ಕೇಳ್ತದ?
ನೀ ಎಂತ ಹೇಳ್ತಿದ್ದೆ? ನೀ ಎಂತ ಹೇಳ್ತಿದ್ದೆ?
ಹೌದು, ಯಾಕೆ ಕಿವಿ ಕೇಳ್ತದೆ? ಕೇಳ್ತದ ನೋಡು. ಇಲ್ಲಿವರೆಗೂ ಎಷ್ಟೋ ಹುಡುಗರು ಕರ್ಕೊಂಡು ಬಂದ್ರು ಅವನು ಒಪ್ಪದೆ ಹೋದ. ನೀವು ಹಾಗಲ್ಲ, ನೀನೇ ಒಪ್ಪಲಿಲ್ಲ ಅಂತ ಎಂತಾರು ಆಗ್ಬೇಕು, ನಿನ್ನದೇನೂ ಗೊತ್ತಾಗಬಾರ್ದು, ಗೊತ್ತಾಯ್ತಾ? ಆ ರೀತಿ ಅವನೇ ನಿನ್ನ ಒಪ್ಪು ಮದುವೆ ಆಗ್ಬೇಕು. ಅಷ್ಟು ವ್ಯವಸ್ಥೆ ಮಾಡ ನೀನು. ಇಲ್ವಾ?
ಆ ಗುಲಾಬಿ ಹೂ ಭಾರಿ ಒಳ್ಳೇದು ಬಾವ.
ನೀ ಹೇಳಿ ಸರಿ ಉಂಟು. ಹೌದೌದು. ಹುಡುಗಿಯನ್ನು ನೀನು ನೋಡ್ಬೇಕು, ಎಲ್ಲರೂ ನೋಡ್ಬೇಕಲ್ಲ. ನೀ ಹೂವಿನ ಗಿಡ ನೋಡ್ತಾ ಇರು, ಎಲ್ಲರೂ ಇಲ್ಲಿ ನೋಡ್ತಾ ಇರ್ತಾರೆ.
ಇಲ್ಲಪ್ಪ,
ನೀ ಮದುವೆ ಆದ್ಮೇಲೆ ಹೀಗೆ ಮಾಡ್ತಾ ಇದ್ದೆ.
ಈ ಊರಿನ ಜನರು ಅಷ್ಟು ಒಳ್ಳೆಯವರು. ಬೇರೆ ಹೆಣ್ಣು ಮಕ್ಕಳನ್ನು ಅಕ್ಕ ತಂಗಿಯರಂತ ಕಾಣುವ ಒಳ್ಳೆಯ ಜನಗಳಿರುವ ಊರಿದ್ದು ಬಾವ.
ಹೌದೌದು, ಸರಿ ಸರಿ.
ಹಾಗಾಗಿ ನಾ ಹಾಗೆ ಹೇಳಿದ್ದು.
ನಮ್ಮೂರು ಅಂದ್ರೆ ಹಾಗೆ. ಮತ್ತೆ ಏನಂತ ತಿಳ್ಕೊಂಡೆ ಅವಳು ಅಂದ್ರೆ ಅಟ್ಟದ ಮೇಲೆ ಏನುಂಟು ಅಂತ ನೋಡ್ಲಿಕ್ಕೆ ಹೋದದ್ದು, ಅಲ್ಲೇನೋ ಶಬ್ದ ಆಯ್ತಲ್ಲ ಹಾಗಾಗಿ
ಆಯ್ತು ಬಾವ. ಬಾವ, ನಿನ್ ತಂಗಿ ಅಂತ ಬೆಕ್ಕಿನ ಕೊಂದಿದ್ಲ?
ಸುಮ್ಮನಿಲ್ಲ. ಅದು ಹಾಗೆ ಈ ವಯಸ್ಸಿನ ಹೆಣ್ಮಕ್ಳಾಗಿ ಏನೋ ಕನಸು ಕಾಣೋದು. ನಿನ್ನ ನೋಡಿ ಅವಳಿಗೆ
ಮಾತಾಡ್ಸ್ಲಾ?
ಮಾತಾಡ್ಸು ಮಾತಾಡ್ಸು.
ಆಯ್ತು, ನಂಗೆ ಅಭ್ಯಾಸ ಇಲ್ಲ.
ನೀ ಹೆಣ್ಣು ಗಂಡ ನೀನು?
ಗಂಡ ಗಂಡು. ನಮಸ್ಕಾರ. ನಮಸ್ಕಾರ. ಎರಡಾಯ್ತ. ನಮಸ್ಕಾರ. ಎಂತ ಮಾಡ್ತದು ಹೆದರಿಕೆ? ಇಲ್ಲ ಇಲ್ಲ, ನಾಲ್ಕೈದು ಸಾಕು ಸಾಕು.
ಇದು ಬೇಕು, ಇದು ಬೇಕು. ನೀ ಎಷ್ಟು ಒಳ್ಳೆಯವ ನೋಡು. ಅವಳಾದ್ರೂ ನಿನ್ನ ಗೌರವ ಕೊಡ್ತಾ ಇದ್ದಾಳೆ, ನೀ ಹಾಗೆ, ನೀನು ಹಾಗೆ. ಹೆಂಡತಿಗೆ ಎಷ್ಟು ಗೌರವ, ಹೆಂಡತಿ ಆಗುವವಳಿಗೆ ಎಷ್ಟು ಗೌರವ ಕೊಡ್ತಾ ಇದ್ದೀರ ನೋಡು.
ಹೌದು,
ಒಳ್ಳೆ ಒಳ್ಳೆ ಹುಡುಗ, ಒಳ್ಳೆ ಹುಡುಗ, ಒಳ್ಳೆ ಹುಡುಗ. ಹೌದೌದು.
ಸಾಕು, ನಮಸ್ಕಾರ ಸಾಕು. ಇದು ನಿನ್ನ ಹೆಸರೇನು? ಸಾಕು. ಹೆಸರು, ನಿನ್ನ ಹೆಸರು? ಹೆಸರು
ಅವ ಮಾತಾಡ್ತಾ ಇದ್ದಾನೆ, ಮಾತಾಡು.
ಅಣ್ಣ, ಗದ್ದೆಗೆ ಬೀಜ ಹಾಕ್ಲಿಕ್ಕೆ ಬಂದದ್ದ?
ನಾಚಿಕೆ
ಹೆಚ್ಚು ಕಡಿಮೆ ಹಾಗೆ.
ಬಾವ. ನಾನು ಅವಳ ಹತ್ರ ಹೆಸರೇನು ಕೇಳಿದ್ರೆ ಗದ್ದೆಗೆ ಬೀಜ ಹಾಕಿ ಬಂದವನು ಅಂತ ಕೇಳ್ತಾ ಇದ್ದಾಳೆ.
ಮತ್ತೆ ಅವಳು ಓದಿದ್ದೆಷ್ಟು, ಅವಳು ವಿದ್ಯೆ ಎಷ್ಟು, ಅವಳು ಮಾತಾಡೋದು ಯಾರಿಗಾರು ಪಕ್ಕನೆ ಅರ್ಥ ಆಗ್ತದೆ ಅಂತ ಮಾಡ್ಕೊಂಡ್ಯಾ?
ನಂಗಂತೂ ಅರ್ಥ ಆಗ್ಲಿಲ್ಲ.
ಅಷ್ಟು ಒಗಟು ಒಗಟಾಗಿ ಹೇಳೋದು ಅವಳು. ಅವಳ ಹೆಸರು ಅದ್ರಲ್ಲೇ ಉಂಟು. ಹಾ ಹಾ ಯಾವ ಹೆಸರು? ಬೀಜಾಕ್ಷರದಲ್ಲಿ ಉಂಟು ಹೇಳೋದು ಅವಳು.
ಅವಳ ಹೆಸರೇ ಬೀಜಾಕ್ಷರದಲ್ಲಿ ಉಂಟು.
ಬೀಜಾಕ್ಷರ ಯಾವುದು?
ಯಾವುದು?
ಓ
ಓ, ಪ್ರೇಮ. ಇವಳ ಹೆಸರು,
ನೋಡೋದಿಲ್ಲ, ಬುದ್ಧಿವಂತ ನೀನು, ಗೊತ್ತಾಯ್ತು.
ಇವಳು
ಯೋಗ್ಯ ಇದ್ದೆ ನನ್ನ ತಂಗಿ ಮದುವೆ ಆಗ್ಲಿಕ್ಕೆ ನೀನು.
ಪ್ರೇಮ ಪ್ರೇಮ ಪ್ರೇಮ. ನಿನ್ನನ್ನು ನೋಡಿದ ಕ್ಷಣ ಉಕ್ಕೇರುತ್ತಾ ಉಂಟು ನನಗೆ ಪ್ರೀತಿ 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 ಐದಾಯ್ತು ಸಾಕು, ಆರಾಯ್ತು ಸಾಕು, ಬೇಡ ಬೇಡ. ಇದು ಒಳ್ಳೆ ಹೆಸರು, ಒಳ್ಳೆ ಹೆಸರು. ಪ್ರೇಮ, ನಿಂಗೆ ಅಡಿಗೆ ಮಾಡ್ಲಿಕ್ಕೆ ಬರ್ತದ?
ಬಾವಿಕಟ್ಟೆ ನಮ್ಮನಿಂದ ಸ್ವಲ್ಪ ದೂರ ಉಂಟು.
ಬಾವ, ಅದೇನು ಬೀಜಾಕ್ಷರದಲ್ಲುಂಟು ಸರಿ, ಅಡಿಗೆ ಮಾಡ್ಲಿಕ್ಕೆ ಬರ್ತದ ಕೇಳಿದ್ರೆ ಬಾವಿ ಕಟ್ಟೆ ದೂರ ಉಂಟು ಅಂತ ಹೇಳ್ತಾ ಇದ್ದಾಳೆ.
ನೀ ಇಷ್ಟೆಲ್ಲ ಹೆಡ್ಡೆ ಅಂತಾರೆ, ನನ್ನ ತಂಗಿ ಕೊಡುದಿಲ್ಲ ನಿನಗೆ.
ಯಾಕೆ ಮಾವ?
ಅಡಿಗೆ ಮಾಡ್ಲಿಕ್ಕೆ ಬರ್ತದೆ ಕೇಳಿದಾಗ ಬಾವಿ ಕಟ್ಟೆ ದೂರ ಉಂಟು ಅಂದ್ರೆ ಏನು ಅಂತ ಅರ್ಥ ಆಗುದಿಲ್ಲ ನಿನಗೆ ಅಂತ.
ಏನು?
ನೀ ಯಾವ ಜಾತಿ ಹೆಡ್ಡ ನೀನು? ಇಷ್ಟೆಲ್ಲ ಹೆಡ್ರಾಗ್ಬಾರ್ದಪ್ಪ, ಗೊತ್ತಾಗ್ಲಿಲ್ವಾ? ಅಂದ್ರೆ ಅಡಿಗೆ ಮಾಡ್ಲಿಕ್ಕೆ ಬರ್ತದ ಬಾವಿ ಕಟ್ಟೆ ದೂರ ಅಂದ್ರೆ ಏನು?
ಏನು?
ಬಾವಿ ಕಟ್ಟೆಗೆ ಹೋಗಿ ಬರುದ್ರೊಳಗೆ ನೀವು ನಾನು ಅಡಿಗೆ ಮಾಡಿಡ್ತೇನೆ ಅಂತ ಹೇಳುದವಳು.
ಓ, ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿ. ಇದು ಇನ್ನು ಕೊನೆ ಒಂದು ಪ್ರಶ್ನೆ ಉಂಟು.
ಸಾಕಲ್ಲ ಮಾತ್ರ
ಪ್ರೇಮ, ನಿಂಗೆ ಹಾಡ್ಲಿಕ್ಕೆ ಬರ್ತದ? ಹಾಡು.
ನಮ್ಮನೇಲಿದ್ದಂತ ಕಪಿಲ ದನ ಒಂದು ಕೊಡಪಲ ಹಾಲು ಕೊಡ್ತದೆ.
ಅದ್ರ ಜೊತೆ ನಿನ್ನೂ ಕಟ್ಟಾಗ್ತೇವಲ್ಲ.
ಬಾವ, ಇದು ಹಾಡ್ಲಿಕ್ಕೆ ಕೇಳಿದ್ರೆ ಕೊಡಪಾನ ಹೇಳ್ತು.
ಯಾವ್ರೆ ನೀ ಎಂತ ಹೆಟ್ಟನ ನೀನು? ಇದು ಅರ್ಥ ಆಗ್ಲಿಲ್ವ ನಿನಗೆ? ನೀನೇನ್ ಕೇಳಿದ್ದು? ಹಾಡ್ಲಿಕ್ಕೆ ಬರ್ತದೆ ಅಂತೇಳಿ.
ಹೌದು, ಕಪಿಲದನ ಒಂದು ಕೊಡಪಾನ ಹಾಲು ಕೊಡ್ತದೆ.
ಅವಳು ಏನ್ ಹೇಳಿದ್ಲು? ಅವಳು ಹಾಡು ಹೇಳಿದ್ಲು ಅಂತಾದ್ರೆ ಎಲ್ಲೋ ಒಂದು ತಂಬಿಗೆ ಹಾಲು ಕೊಡುವಂತ ನಮ್ಮ ಕಪಿಲೆದನ ಅವಳು ಹಾಡಿಗೆ ಮರುಳಾಗಿ ಒಂದು ಕೊಡಪಾನ ಹಾಲು ಕೊಡ್ತದೆ, ಗೊತ್ತುಂಟ?
ಅಯ್ಯೋ, ನಾ ಹೇಳುವುದು ನಿನ್ನ ತಂಗಿ ನಾ ಹೇಳುದು ಎಷ್ಟು ಬೇಗ ಕೇಳ್ತದೆ, ಎಷ್ಟು ಬೇಗ ಅರ್ಥ ಆಗ್ತದೆ.
ಅಂತ ಹಾಡುಗಾರ್ತಿ ಅವಳು. ಮತ್ತೆ
ಸತ್ಯ ಹೇಳಿ, ಹುಡುಗಿ ನಂಗೆ ಅಡ್ಡಿಲ್ಲ,
ಎಲ್ಲವುದನ್ನು ಆಚೆ ಈಚೆ ಮನೆಯವ್ರ ಹತ್ರ ಕೇಳಬಾರ್ದು ನಾವು.
ನಂಗೆ ಅಡ್ಡಿಲ್ಲ
ಎಲ್ಲ ನೋಡಿ, ಎಲ್ಲದೂ ಮರ್ಯಾದೆ ಪ್ರಶ್ನೆ ಅಲ್ಲ.
ಅಲ್ಲ, ಹುಡುಗಿ ಅಡ್ಡಿಲ್ಲ ಅಲ್ಲ, ಒಳ್ಳೆ ಹುಡುಗಿ ಅಲ್ಲ, ಹುಡುಗಿ ಅಡ್ಡಿಲ್ಲ ಅಲ್ಲ, ಯೋಗ ನಿದ್ರೆ ಮಾಡ್ತೀರಾ?
ಒಂದು ಹ್ಞೂ ಹೇಳಿ, ಹ್ಞೂ ಹ್ಞೂ.
ಮಾಡಿ ಮಾಡಿ ಅಣ್ಣ, ಮಾಡಿ. ಅವ್ರಿಗೆ ನಾನು ನೋಡಿದ್ರೆ ಆಗುದಿಲ್ಲ, ಸಂಬಂಧ ತಪ್ಪಿಸ್ತೀರಿ ಅಲ್ಲ ನೀವು.
ಹಾಗೆ ಸುಮ್ಮನೆ ಅದೆಲ್ಲ ಸುಮ್ಮನೆ ನಾ ಹೇಳ್ತೇವ್ರಿ, ಅದನ್ನ ಹೇಳ್ತೇವ್ರಿ.
ಒಂದು ಹೆಣ್ಣು ಬಹಳ ಹಾಳು ಮಾಡಬಾರ್ದು. ನಂಗೋಳು ಬೇಕು, ನಂಗೋಳು ಇಷ್ಟ, ನಂಗೆ ಇಷ್ಟ.
ಹೌದೌದು, ಹೌದಲ್ಲ?
ಅಣ್ಣ, ನಾನ್ ಮಾತಾಡುದ? ಅಣ್ಣ, ನಾನ್ ಮಾತಾಡುದ?
ಮಾತಾಡು.
ಹೋಗಿ ಇದು ಎಂತ ಸ್ವರ ನೀವು?
ಹೊಗಳ್ತು ನೋಡಿ ಈಗ ನನ್ನ ಹೊಗಳ್ತು.
ಓಯ್
ನಮಸ್ಕಾರ. 8 ಆಯ್ತು, 9.
ಇದನ್ನೇ ಮುಗಿಸ್ತೀಯಾ?
ಅಣ್ಣ, ನನ್ನ ವಿಚಾರ ಎಲ್ಲ ನೀ ಹೇಳಿದ್ಯಾ?
ಹೌದೌದು.
ನನ್ನ ವಿಚಾರ ಎಲ್ಲ ಹೇಳಿದ್ಯಾ? ಯಾಕೆ ಕುಗ್ಗಿ ಸಾಯ್ತೀಯಾ?
ಅವಳೇನು ಕೆಪ್ಪಿಯ?
ನನ್ನ ಬದುಕಿಗೆ ಬಹಳಷ್ಟು ಗುರಿಗಳನ್ನು ಇಟ್ಕೊಂಡಿದ್ದೆ. ನನ್ನ ಬದುಕಿಗೆ ಬಹಳಷ್ಟು ಗುರಿಗಳನ್ನು ನಾನು ಇಟ್ಕೊಂಡಿದ್ದೆ. ನನ್ನ ಬದುಕಿಗೆ ಬಹಳಷ್ಟು ಗುರಿಗಳನ್ನು.
ಅದು ನನಗೆ ಏನೋ ಅಲ್ಲ, ಕಸ ಕಸ ಹಾಗಾಗಿ.
ಗಂಟಲಿನಲ್ಲಿ ಕಿಚಿ ಕಿಚಿ.
ನಾನು ಮದುವೆ ಆಗುದಿದ್ರೆ ಗಂಡನನ್ನೇ ಮದುವೆ ಆಗೋದು.
ಮತ್ತೆಲ್ಲ ಹುಡುಗರಂತ ಹೆಣ್ಣು ಮದುವೆ ಆಗ್ತಾರೆ.
ನಾನು ಮದುವೆ ಆಗುದಿದ್ರೆ ಗಂಡನ್ನೇ ಅಣ್ಣ.
ಹೌದು.
ಅಣ್ಣ, ಕಾರಣ ಉಂಟು.
ಏನು?
ನಾನು ಮದುವೆ ಆದ ಮೇಲೆ ನಮ್ಮ ದಾಂಪತ್ಯ ಜೀವನ ಎಂಬುದು ಆದರ್ಶ ದಂಪತಿಗಳಾಗಿರಬೇಕು.
ಈ ತ್ರಿನಾಥನನ್ನೇ ಮದುವೆ ಆಗು.
ಆದರ್ಶ ದಂಪತಿಗಳಂತ ಹೇಳಿದ್ರೆ ಹೇಗೆ ಹೇಗೆ ಅಂತ ಹೇಳಿದ್ರೆ ಅದು ನಾನೇ ಹೇಳ್ಬೇಕಲ್ವಾ? ಗಂಡು ಹೆಣ್ಣು ಒಂದಾದ ಮೇಲೆ ಮನಸ್ಸು ಒಂದಾಗ್ತದೆ. ಆಮೇಲೆ ಜೀವಮಾನಕ್ಕೆ ಒಂದು ದಾರಿದೀಪವಾಗಬೇಕಾದ್ರೆ ಮದುವೆ ಆಗಬೇಕು. ಮದುವೆ ಆದ ಮೇಲೆ ಅವರು ಗಂಡ ಹೆಂಡತಿ ಎನಿಸ್ಕೊಳ್ತಾರೆ. ಎಣಿಸಿಕೊಂಡ ಮೇಲೆ ಗಂಡ ಹೆಂಡತಿ ಜೀವಮಾನ ಮಾಡುವಾಗ ಹೆಂಡತಿ ಒಂದು ವೇಳೆ ಗಂಡನ ಹತ್ತಿರ ಜೋರಾಗಿ ಮಾತಾಡಿದ್ರು ಕೂಡ ಹೆಂಡತಿಗೆ ಸಮಾಧಾನ ಹೇಳಬೇಕಾದ್ರು ಗಂಡನ ಕರ್ತವ್ಯ. ಒಂದು ವೇಳೆ ಹೆಂಡತಿ ಜೋರಾದ್ರೂ ಕೂಡ ಹೆಂಡತಿಗೆ ಸಮಾಧಾನ ಹೇಳಬೇಕಾದ್ರು ಗಂಡನ ಕರ್ತವ್ಯ. ಒಂದು ವೇಳೆ ಗಂಡನೇ ಹೆಂಡತಿ ಹತ್ತಿರ ಜೋರಾದ್ರೂ ಕೂಡ ಹೆಂಡತಿಯೇ ಗಂಡನಿಗೆ ಸಮಾಧಾನದ ಮಾತನ್ನು ಆಡಬೇಕು. ಹಾಗೆ ಮಾತಾಡಿಕೊಂಡು ನಾವು ಹೋದ್ರೆ ಆದರ್ಶ
ಎಲ್ಲೇ ಎಲ್ಲೋದ ಇವ, ಎಲ್ಲೋದ ಇವ? ಅಯ್ಯೋ,
ಅಣ್ಣ, ಹೀಗೆ ಮಾತಾಡಿಕೊಂಡು ಆದರ್ಶ ದಂಪತಿಗಳಾಗಿ ನಾವು ಬದುಕಬಹುದು. ಆದರ್ಶ ದಂಪತಿಗಳಾಗಬೇಕಂತಂದ್ರೆ ಬಹಳ ಕಷ್ಟ ಉಂಟು. ಒಬ್ಬರ ಮನಸ್ಸನ್ನು ಇನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು, ಇನ್ನೊಬ್ಬರ ಮನಸ್ಸನ್ನು ಮತ್ತೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಹಾಗೆ ಅರ್ಥ ಮಾಡಿಕೊಂಡು ನಾವು ಹೋದ್ವಿ ಅಂತಾದ್ರೆ ಆದರ್ಶ ದಂಪತಿಗಳಾಗಿ ಬದುಕಬಹುದು.
ಆದರ್ಶ ಎಲ್ಲ ದಂಪತಿ ಅದೃಶ್ಯ ಆಗ್ತಿದ್ದೆ ಈಗ.
ಏ ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿ, ಒಳ್ಳೆ ಹುಡುಗಿ.
ಇಲ್ಲವಂತಾದ್ರೆ ಸಂಸಾರದಲ್ಲಿ ಬಿರುಕು ಬಂದು ಬಿಡ್ತದೆ. ಹಾಗೆ ಬಿರುಕು ಬಿಡ್ತಂತಾದ್ರೆ ಜೀವಮಾನದಲ್ಲಿ ಗಂಡ
ಬಿರುಕು ಬಂದರೆ ಹಾಕಿ ಅಂಟಿಸಿ.
ನಾನು ಸರಿ ಹೇಳಿಲ್ವಾ?
ಹೌದೌದು,
ಚೆಂದ ಮಾತಾಡ್ಲಿಲ್ವಾ? ನೀನು ಹೇಳಿಕೊಟ್ಟಾಗೆ ಹೇಳಿಲ್ವಾ?
ಹೌದೌದು, ಹೌದು.
ನಾನು ನೀನು ಹೇಳಿಕೊಟ್ಟ.
ಯಾಕೆ ಕೂಗಿ ಸಾಯ್ತೇವ?
ಗಂಟ್ಲು ಕಸ ಕಸ.
ಆ ಕಸ ಕಸ ನಂಗೆ ಇಷ್ಟ.
ಹೌದಾ?
ಇನ್ನೂ ಒಂದುಂಟು ಅಣ್ಣ, ಇನ್ನೂ ಒಂದುಂಟು ಅಣ್ಣ, ಇನ್ನೂ ಒಂದುಂಟು.
ಓ ಹೇಳು.
ಹೋಗಿ ಯಾಕೆ ಸಾಯ್ತೀಯಾ? ನಾನು ಮದುವೆ ಆಗುದಿದ್ರೆ ಕಲಾವಿದನನ್ನೇ ಹೇಳಿ ಅಂತ ಹೇಳಿದೆ. ಅದನ್ನು ಇವರಿಗೆ ನೀವು ಹೇಳಿದ್ಯಾ?
ಅಯ್ಯೋ ದೇವ್ರೆ, ಅರೆ ಒಳ್ಳೆ ಸಂಜೆ ಅಣ್ಣಿ ಅಲ್ಲೋ ಅಂತ.
ನಾನು ಮದುವೆ ಆಗುದಿದ್ರೆ ಕಲಾವಿದರನ್ನೇ ಅಂತ ಹೇಳಿದೆ. ಅದು ನೀನು ಇವರಿಗೆ ಹೇಳಿದ್ಯಾ?
ಹೌದು,
ಅವರಿಗೆ ಒಂದು ಮಾತು ತಿಳಿಸ್ತೇನೆ, ಒಂದು ಮಾತು ನಾನು ತಿಳಿಸ್ತೇನೆ.
ನೀನೇ ಹೇಳು, ನೀನೇ ಹೇಳು, ಹೇಳು ಹೇಳು.
11 ಆಯ್ತು.
ನಾನು ಮದುವೆ ಆಗುದಿದ್ರೆ ಕಲಾವಿದರನ್ನೇ ಮದುವೆ ಆಗುದು.
ನಾ ಕಲಾವಿದ ಅಲ್ಲ,
ಕಲಾವಿದರ ಬದುಕು ಅಂತ ಹೇಳಿದ್ರೆ ಬಹಳ ಅಮೂಲ್ಯವಾದದ್ದು. ಇನ್ನೊಬ್ಬರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಬದುಕುವಂತ ಸಾಮರ್ಥ್ಯ ಅವರಲ್ಲೇ ಉಂಟು.
ನಾ ಕಲಾವಿದ ಅಲ್ಲ.
ಹಾಗೆ ಒಂದು ಕಲಾವಿದರ ರಂಗದಲ್ಲಿ ನಟಿಸುವಂತಹ ಹೊತ್ತಿನಲ್ಲಿ ಆತನಿಗೆ ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಆ ಸಮಸ್ಯೆ ಯಾವುದನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ರಂಗದಲ್ಲಿ ಅಭಿನಯಿಸುವಂತಹ ಸಾಮರ್ಥ್ಯ ಇರುವುದು ಕೇವಲ ಕಲಾವಿದರಿಗೆ ಮಾತ್ರ.
ಹೇಳು.
ಹಾಗೆ ಕಲಾವಿದರ ಬದುಕಿನಲ್ಲಿ ಯಾವುದೇ ರೀತಿಯ ತೊಂದರೆಗಳಿದ್ರು ಕೂಡ ಅದು ಇನ್ನೊಬ್ಬ ಕಲಾವಿದರಿಗೆ ಯಾವ ಕಾರಣಕ್ಕೂ ಬರಕ್ಕೆ ಹೋಗುವುದಿಲ್ಲ. ಒಂದು ವೇಳೆ ಬದುಕಿನಲ್ಲಿ
ಮೂರು ಮುಕ್ಕಾಲುಗಳಿಗೆ ಕೊಟ್ಟಂತ ವಾಗ್ದಾನ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಮಕ್ಕಳ ಮರಿಗಳಿಗೆ ಗರುಮರ ಗಂಡಿಗಳಿಗೆ ಯಾವ ರೀತಿ ಲೋಪದೋಷವಾಗದಂತೆ ಸೇರಿರುವಂತಹ ಊರಿನವರಿಗೆ, ಪರಊರಿನವರಿಗೆ, ನಾಗರಿಕರಿಗೆ, ಮಕ್ಕಳಿಗೆ, ಮರಿಗಳಿಗೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ವಿಷಗಳಿಗೆ ಹೋಗಿ ಅಮೃತಗಳಿಗೆ ಬರುವ ರೀತಿಯಲ್ಲಿ ಸೂರ್ಯ ಚಂದ್ರರು ಮುಟ್ಟ ದೈವವೇನು ದೇವತೆಗಳ ಕಾಣಿಕೆಯನ್ನು ದೇವದ ಪ್ರತಾಪವನ್ನು ತೋರಿಸುತ್ತಾ ಮಾಡುವಂತ ವಿದ್ಯಾಭ್ಯಾಸದಲ್ಲಿ ಕೆಲಸದಲ್ಲಿ ಸಕಲ ಧರ್ಮದವರಿಗೂ ಸಕಲ ಸಮಾಜಕ್ಕರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಸಕಲ ವ್ಯವಸಾಯದಲ್ಲಿ ದೇವನಾಥ ನುಡಿಯನ್ನು ಕೊಟ್ಟು ವಿಷಗಳಿಗೆ ಹೋಗಿ ಅಮೃತಗಳಿಗೆ ಬರುವ ರೀತಿಯಲ್ಲಿ ಸೂರ್ಯಚಂದ್ರನ ಮಟ್ಟ ದೈವವನ್ನು ದೈವದ ಪ್ರತಾಪವನ್ನು ದೇವರ ಕಲಿಕಾಣಿಕೆಯನ್ನು ತೋರಿಸುತ್ತಾ ಯಾವುದೇ ರೀತಿ ಸಮಸ್ಯೆ ಆಗದಂತೆ ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಕೂತಲ್ಲಿ ಅವರಿಗೆ ನಿಂತವರಿಗೆ ಹೋದವರಿಗೆ ಬಂದವರಿಗೆ ಮಾಡುವಂತಹ ಸಕಲ ಕೆಲಸದಲ್ಲೂ ನಾಲ್ಕು ನುಡಿಯನ್ನು ಕೊಟ್ಟು ದೈವ ಮಣಮೆಂಚಾವನ್ನು ಸೇರ್ಬೇಕಂತ ಕೇಳಿ.
ದೇವ್ರೇ ಬನ್ನಿ ಬನ್ನಿ, ಎರಡೂ ಪಾತ್ರೆಗಳು ಬನ್ನಿ. ದೇವ್ರೇ ಬನ್ನಿ, ಎರಡೂ ಪಾತ್ರೆಗಳು.
ಇವಳದೆಲ್ಲಾದ್ರೂ ಮರದ ಬಾಯಿ ಆಗಿದ್ರಿ ಇದ್ದದ್ದು
ಯಾಕೆ ದೇವರು ನಿನ್ನನ್ನು ಇಲ್ಲೇ ಕಳಿಸ್ತಾ ಈಗ ಗೊತ್ತಾಯ್ತು ನನಗೆ. ನೀವಿಬ್ರು ಹೀಗಿರುವಾಗ ಮತ್ತೆ ನೀವಿಬ್ರು ಜೋಡಿ ಅಂದ್ರೆ ಮತ್ತಾರಾಗುದು ಹೇಳು. ಆಹಾ, ನಿಜವಾಗ್ಲೂ ಒಳ್ಳೆ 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 ಜೋಡಿ, ಒಳ್ಳೆ ಜೋಡಿ. ನೀವು ಇಂಥವ್ರು ಅಂತ ಗೊತ್ತಿರಲಿಲ್ಲ. ಆ ರೀತಿ ನಿಮಗೆ ಬಂದಾಗ ನಾನು ನಿಮ್ಮ ಹತ್ರ ಏನಾದ್ರು ಕೇಳಬೇಕಿತ್ತು, ಏನಾದ್ರು ಸಮಸ್ಯೆ ಏನಾದ್ರು ಉಂಟಾ ನಮ್ಮಲ್ಲಿ ಅಂತ ಹೇಳಿ. ಏನು ತೊಂದರೆ ಇಲ್ಲಲ್ಲ ಇಲ್ಲಿ?
ನಂಗೆ ಒಂದ ಮನೆ ದುಃಖ ಆದಾಗ ನಮ್ಮ ಅಜ್ಜನ ಗಣ ನನ್ನ ಮೈ ಮೇಲೆ ಆಡ್ಸು.
ಏನ್ ಬಂದದ್ದ? ಓ ಇರ್ಲಿ ಇರ್ಲಿ.
ಅಣ್ಣ, ಇವ್ರು ಕಲಾವಿದ್ರ? ಇವ್ರು ಕಲಾವಿದ್ರ?
ಅಲ್ಲ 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 ಅಲ್ಲ.
ಅಲ್ವಾ ಹಬ್ಬದ ಗುಡ್ಡೆಯಲ್ಲಿ ಇತ್ತು, ಬೇಕಾದ್ರೆ ಹೋಗ್ತೀನಿ, ಇಲ್ಲಿ ಹಾಕು.
ಇನ್ ಬಿಡ್ಲಿಕ್ಕಿಲ್ಲ ನಾನು ಅಣ್ಣ, ಇನ್ ನಾನು ಬಿಡ್ಲಿಕ್ಕಿಲ್ಲ, ಇನ್ ನಾನು ಬಿಡ್ಲಿಕ್ಕಿಲ್ಲ.
ಬೇಡ ಬಾ.
ನಾನೇ ಮೂರು ಕಾಸಿನವನೇ, ನಿನ್ನ ಕೈಕಾಲಿಗೆ ನಾಗು ನಿನಗೆ ಶರೀರವನ್ನು ಸುಧಾರಿಸಿದೆ, ನಿನಗೆ ವ್ಯಾಧಿ ಸುಧಾರಿಸಿದೆ, ನನ್ನ ಅಜ್ಜಿ ನನಗೆ ಹೇಳಿದ್ದಾಳೆ ಆ ಒಂದು ಕಾಲಕ್ಕೆ, ಅಣ್ಣ ಮದುವೆ ಆಗ್ತಿದ್ದು ನೀನು ಒಳ್ಳೆ ಕಲಾವಿದ ಮದುವೆ ಆಗಬೇಕು, ಇಲ್ಲ ಅಂತ ನಿನ್ನ ಬಹಳ ಶೂನ್ಯ. ಆ ಶೂನ್ಯ ಆಗಬಾರ್ದಂತಾದ್ರೆ ನೀನು ಕಲಾವಿದನ್ನು ಕೈ ಹಿಡಿದಂತಾದ್ರೆ ನಿನ್ನ ಬಹಳ ಸ್ಥಾನ ಸೇರ್ತದೆ. ಆಮೇಲೆ ಉತ್ತಮದ ಸ್ಥಾನ ಸಂಖ್ಯೆ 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 ಸಂಖ್ಯೆಯಾಗಿ ಆಮೇಲೆ ಲೋಕವಾಗಿ
ನಾ ಬೊಬ್ಬರಿಯ ಯಾರು ನಾ ಕಲಾವಿದ ಅಲ್ಲ, ಅವಳು ಆಗ್ಲಿಂದ ಹೇಳ್ತೇ ಹೇಳಿ ಮಾನಸಿಕ ಮಾಡ್ತಾ ಇಲ್ಲ.
ಇವಳನ್ನು ಇವರಿಬ್ಬರನ್ನ ಈಗಲೇ ಸುಧಾರಿಸ್ಲಿಕ್ಕೆ ಆಗುದಿಲ್ಲ, ಇನ್ನು ಮದುವೆ ಆದ್ಮೇಲೆ ನಾ ಎಂತ ಸಾಯುವುದಪ್ಪ?
ಮದುವೆ ಆಗದಿದ್ದರೆ ನಾನು ಕಲಾವಿದನೇ. ಬಂದ ಹೇಗೆ ಹಾಗೆ ಕಳಿಸು, ಬಂದ ಹೇಗೆ ಹಾಗೆ ಕಳಿಸು. ಹೋದ ಸಾಯ.
ಹೇಳಿಲ್ವಾ ಅವಳು, ನೀನೇನೋ ಕೇಳಿದ್ರೆ ಏನೇನೋ ಹೇಳ್ಬಿಡ್ತಾಳೆ ನಾಚಿಕೆಯಲ್ಲಿ.
ಹೌದಣ್ಣ,
ಹೌದೌದು, ಬಿಟ್ಟರೆ ಮತ್ತೆಂತ ಅಲ್ಲ, ಅವಳಿಗೆ ಮದುವೆ ಆಗೋ ಮನ್ಸುಂಟು ನಿನ್ ಮೇಲೆ.
ಆಯ್ತಣ್ಣ, ಮದುವೆ ಆಗು ಅಂತ ನಂಗೂ ಉಂಟು, ಆದ್ರೆ ಅವಳು ಹೇಳಿದ್ದೆ ಹೇಳ್ತಿರ್ಲಲ್ಲ.
ಹೇಳಿದ್ದಲ್ಲ, ನಿನಗೆ ಅರ್ಥ ಆಗ್ಲಿ ಅಂತ.
ಶಾಂತಳಾಗು ಶಾಂತಳಾಗು ನೀನು, ಕೋಪವನ್ನ ಮಾಡಬೇಡ ನೀನು, ಹೋಗೀಗ ಮತ್ತೆ ಮಲ್ಕೊ ನೀನು, ಸಮಯ ಬಂದಾಗ ಮತ್ತೆ ಎಬ್ಬಿಸುವೆನು ನಾನು, ಮತ್ತೋರಿ ಮುಚ್ಚ ಕಣ್ಮಲ್ಕೊ ನಿನಗಿದು ಶುಭ ಸುಪ್ರಭಾತವು.
ಹೇಗೆ ಬಂದ ಹಾಗೆ ಕಳಿಸು.
ಸರಿ, ಹಾಗೆ ಹೋಗ್ಬೇಡ, ಹಿಂದಿಂದ ಹೋಗು.
ಪತ್ ಪತ್ ಬರ್ತು. ಆದ್ರೆ ಅವಳನ್ನ ಮದುವೆ ಆಗ್ಬೇಕಂತಾದ್ರೆ ನಾನೊಬ್ಬ ಕಲಾವಿದನಾಗಬೇಕು.
ಹೌದು,
ನಾ ಕಲಾವಿದನಾಗ್ಬೇಕಾದ್ರೆ ಏನ್ ಮಾಡ್ಬೇಕು ಬಾವ?
ಕಲಾವಿದ್ನೇ ಆಗ್ಬೇಕು.
ಸರಿ ಬಾವ, ಎಷ್ಟೇ ಕಷ್ಟ ಆಗಲಿ, ಏನೇ ಬೇಕಾದ್ರೂ ಆಗಲಿ, ನಾನೊಬ್ಬ ಕಲಾವಿದ ಆಗುದು ಆಗುದೇ, ನಿನ್ನ ತಂಗಿಯನ್ನು ಮದುವೆ ಆಗುವುದು ಆಗುದೇ.
ಇದು ಇದು ಗಂಡಸ ಅಂದ್ರೆ ಇದು ಹೀಗಿರ್ಬೇಕು. ಏನ್ ಬೇಕಾದ್ರೂ ಆಗ್ಲಿ ಅವರಿಬ್ರು, ನನ್ನ ತಂಗಿಗೊಂದು ಮದುವೆ ಆದ್ರೆ ಸಾಕು ಸ್ವಾಮಿ. ಮಾತ್ರ ಅದಕ್ಕೆ ನಾವು ಸುಮ್ಮನಿದ್ದದ್ದು. ಯಪ್ಪ, ಅಂತ ಒಬ್ಬ ಒಳ್ಳೆ ಸಿಕ್ಕಿದ ನನಗೆ, ಅವನಾಗೆ ಹಠ ತೊಟ್ಟಿದ್ದಾನೆ ನನ್ನ ತಂಗಿ ಮದುವೆ ಆಗ್ತೇನೆ ಅನ್ನುವುದಾಗಿ. ಇನ್ನು ನಂಗೆ ತಲೆ ಬಿಸಿ ಇಲ್ಲ ನನ್ನ ತಂಗಿ ಮದುವೆ ಬಗ್ಗೆ.